ಇಲ್ಲೊಂದು 50 ಕ್ಷೇತ್ರದಲ್ಲಿ ಸ್ವಲ್ಪ ಈ ಗಲಾಟೆ ಇದೆ. 175 ಕ್ಷೇತ್ರದಲ್ಲಿ ಪರವಾಗಿಲ್ಲ ಕಣೆ, ನೀವು ಮಾಡಿದ್ದು ಸರಿ ಅಂತ ಈ ಉತ್ತರ ಕರ್ನಾಟಕದಲ್ಲಿ, ಈ ದಕ್ಷಿಣ ಕರ್ನಾಟಕದಲ್ಲಿ ಅವರೆಲ್ಲ ಸೇರಿ ಸಮಾಧಾನವಾಗಿದ್ದಾರೆ. ನಮ್ಮ ಮಂಡ್ಯ, ಮೈಸೂರು, ಕೋಲಾರ, ತುಮಕೂರು, ಇಲ್ಲಿ ರಾಮನಗರ, ಹಾಸನ ಇಲ್ಲೆಲ್ಲ ಸ್ವಲ್ಪ ಜಗಳ ಇದೆ. ವರ್ಕರ್ಸು ಕೆಲವು ಆದಷ್ಟು ಪ್ಯಾಚ್ ಆಗಿದೆ. ಸ್ವಲ್ಪ ನಮ್ಮಲ್ಲೇ ಕೂಡ ಸ್ವಲ್ಪ ಭಿನ್ನಾಭಿಪ್ರಾಯಗಳಿದೆ, ಇದರಲ್ಲಿ ಏನು ಅನುಮಾನ ಏನಿಲ್ಲ. ಆದರೆ ಇದನ್ನೆಲ್ಲ ಶಮನ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಇಷ್ಟೇ ವಿಚಾರ. ಈಗ.
ನಿಮ್ಮ ಆದೇಶ ತಗೊಂಡು ಯಾವ ರೀತಿ ಮಾಡ್ಕೊಬೇಕು ಆ ರೀತಿ ಮಾಡ್ಕೊಂಡು ಹೋಗ್ತೀನಿ. ಏನೋ ನಮ್ಮ ಟೈಮ್ ಎರಡು ಒಂದಾಗುವಂಥ ಪರಿಸ್ಥಿತಿ, 30-40 ವರ್ಷ ಜನತಾದಳ ಮತ್ತು ಕಾಂಗ್ರೆಸ್ಸಲ್ಲಿ ಹೋರಾಟ ಮಾಡಿದಂಥ ಪರಿಸ್ಥಿತಿ ಇವತ್ತಿಂಥ ಪರಿಸ್ಥಿತಿ ಬಂದಿದೆ. ಈ ಪರಿಸ್ಥಿತಿಯಲ್ಲಿ ಎರಡನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗೋದಕ್ಕೆ ನೀವೆಲ್ಲರಿಗಿಂತ ಹಿರಿಯ ನಾಯಕರಿದ್ದೀರಿ, ನಿಮ್ಮ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋಗ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲ ಆಶೀರ್ವಾದ ಮಾಡ್ಬೇಕಂದ್ರೆ.
ಅವರು ಎಲ್ಲ ಜೊತೆ ಚರ್ಚೆ ಮಾಡಿದ್ರು, ಇಲ್ಲ ಇವತ್ತೆಲ್ಲ ಮಾಡಿ ಒಳ್ಳೇದಾಗ್ತದೆ, ನೀನು ಸ್ವಲ್ಪ ಸಹನೆಯಿಂದ ಇರಬೇಕು ಅಂತಕ್ಕಂಥ ಒಂದೇ ಮಾತಿನಲ್ಲಿ ನನ್ನ ಬಾಯಿ ಮುಚ್ಚಿಸಿದ್ರು. ಇನ್ನು ಹೆಚ್ಚಿಗೆ ನಾವು ಮಾತಾಡೋಕ್ಕಾಗಲ್ಲ. ಬಹಳ 25-30 ವರ್ಷದಿಂದ ಸ್ನೇಹಿತರು, 83ಕ್ಕೆ ಸ್ನೇಹಿತರು, ಅವ್ರು ಹೋಗ್ಬೇಕಾಗ್ತದ್ದು ಇವತ್ತು ಬಹಳ ಕಷ್ಟಕರದ ಪರಿಸ್ಥಿತಿಯಲ್ಲಿದ್ದೇವೆ. ಆದ್ರೆ ಇವತ್ತು ಯುವಕರು ಬಹಳ ಒದ್ದಾಡ್ತಾ ಇದ್ದಾರೆ. ಯಾಕೆ ನಾವು ಒದ್ದಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾರು ನೋಡಿದ್ರು ಅವ್ರ ಬಾಯಿನಲ್ಲಿ ಬೇರೆ ತರ ಬರ್ತಾರೆ. ಪಕ್ಕಾ ಕಾಂಗ್ರೆಸ್ ಮನೆಯಲ್ಲಿರೋ ವೋಟರ್ಸು ಮೇಕಡ ಎಸ್ಕೊಂಡು ನಮ್ಗೆ ಅಂತ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಇದನ್ನ ವಾಶಪ್ ಆಗ್ಬೇಕಾದ್ರೆ ನೀವು ಜಾಗ್ರತೆಯಿಂದ ಇದ್ದು ಏನೇನ್ ಮಾಡ್ಕೊಳ್ಬೇಕೋ ಮಾಡದೇ ಇದ್ರೆ ಬಹುಶಃ ನೀವು ನಡೆದಿದ್ದು ಈ ಒಂದು ವಾರ 15 ದಿವಸದಿಂದ ಚುನಾವಣೆ ಮೊದಲೇ ನಮ್ಮನ್ನು ಮಾತಾಡ್ಬೇಕಾಗಿತ್ತು. ನಾನು ಹೇಳಿದ್ದೆ ಇವತ್ತು ನಮ್ಮ ಮನೆಗೆ ಬಂದಾಗ, ಸುಮ್ಮನೆ ಯಾರು ಮಾತಾಡಿದ್ದು? ಯಾಕೆ ನನಗಾದ್ರೆ ಆಗ್ಲಿ ಚಿಂತೆ ಇಲ್ಲ. ನನ್ನ ಕಷ್ಟ ಬಿದ್ದು ಬಿದ್ದು ರೂಢಿ ಆಗಿದ್ದೀನಿ, ನಾನು ಕಲ್ಲು ಬಂಡೆ ಆಗಿದ್ದೀನಿ, ನನಗೇನು ಭಯ ಇಲ್ಲ. ಆದ್ರೆ ನಮ್ಮ ಕಾರ್ಯಕರ್ತರು ಸ್ವಾಮಿ ಇದೊಂದು ಕಾಲುವೆ ಮಾಡಿಸಂದ್ರೆ ನಾನು ಸೋತಾಗ ನಾನು ಹೆಂಗ್ ಮಾಡಿಸೋದು? ನಿನ್ನ ಹತ್ರ ನಮ್ಮ ಹಣ ಇದೆ, ನಮ್ಮ ತಾಲೂಕಿಗೆ ಹಕ್ಕಿರ್ತಕ್ಕಂಥ ಹಣನ ನೀನು ದುರುಪಯೋಗ ಮಾಡಿ ಯಾರ್ಯಾರು ಕೊಟ್ರೆ ನಮ್ಗತಿ ಏನು? ಅದಕ್ಕೇನೋ ಒಂದು ಶಿಸ್ತುಬದ್ಧವಾದಂಥ ಒಂದು ವ್ಯವಸ್ಥೆ ಇಟ್ಟಿದ್ದೀರಾ? ಏನಿಲ್ಲ. ಜಾಲಪ್ಪನವರಿದ್ರು, ನಾನು ಅವ್ರ ಮೇಲೆ ಸೋತಿದ್ದೆ 10,000ದಲ್ಲಿ. ಅವ್ರ ಮನೆಗೆ ಹೇಳ್ತಾರೆ, ಸರ್ ಮುನಿಯಪ್ಪ ದುಡ್ಡು ಬಂದಿದೆ, ನಿಮ್ದು ಏನೇನಿದೆ ಒಂದು ಪಟ್ಟಿ ಕೊಟ್ಬಿಟ್ಟು ನೀನು ದುಡ್ಡು ನಿನ್ ಲೆಟರ್ ತಗೊಂಡು ಹೋಗಪ್ಪ ಅಂತೇಳಿ ಅವರೇ ಫೋನ್ ಮಾಡಿಸ್ಬಿಟ್ಟವ್ರು ಕಾಂತರಾಜು ಅಂತೇಳಿ ಅವ್ರ ಕೈಲಿ. ಅದು ಶಿಸ್ತಿತ್ತು. ಇವ್ರು ನಾವು ಸ್ವಂತ ಅಂತೇಳಿ ನಾವು ಓವರ್ ಕಾನ್ಫರೆನ್ಸಲ್ಲಿ ನಾವಿದ್ದೋದ್ವಿ, ಇವ್ರು ಏನೇನು ಕಾನ್ಫರೆನ್ಸ್ ಮಾಡ್ಕೊಬೇಕೋ ಇವ್ರದ್ದೇ ಆದಂಥ ಸೆಟಪ್ ಮಾಡಿ ಈಗ ನಮಗೆ ನಮ್ಮ ಕೈಲಿ ಎತ್ತಕ್ಕೂ ಆಗ್ತಾ ಇಲ್ಲ, ಇಳಿಸೋಕ್ಕೂ ಆಗ್ತಾ ಇಲ್ಲ, ಆ ಶಕ್ತಿನೂ ಇಲ್ಲ.
ಆ ಸ್ಥಿತಿಗೆ ತಂದು ನಮ್ಮನ್ನು ಕೂಡಿಸ್ಬಿಡ್ತಾರೆ. ನಾವು ಹಂಗೆ ಬಿಟ್ಬಿಡ್ತೀವಿ ಇದನ್ನು. ಅದಕ್ಕೆ ನಾವು ನಮ್ಮ ಬಾಧೆ ನಾವು ಬಿಟ್ಕೊಳ್ತೀವಿ. ಅದನ್ನ ಇಷ್ಟು ಹೇಳಿ ಇನ್ನೂ ಅನೇಕ ವಿಚಾರಗಳು ನೋವುಗಳು ತಾಂಡ ಮಾಡ್ತಾ ಇದೆ. ಆ ಪ್ಯಾರಲಲ್ ಆಗಿ ಆಗೋದ್ರಿಂದ ಯಾವ ಥರ ಅವ್ರ ಜೊತೆಯಲ್ಲಿ ಎಷ್ಟು ವಿಶ್ವಾಸದಿಂದ ಮಾತಾಡ್ತಾ ಇದ್ರು, ನಮ್ಮ ಜೊತೆಯಲ್ಲಿ ಯಾವ ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇದ್ರು, ಆ ನೋವು ಕಂಡಾಗ, ಆ ದೃಶ್ಯ ಕಂಡಾಗ ನನ್ನ ಮನಸ್ಸು ಎಷ್ಟು ನೊಂದಿದೆ ಅಂತ ನನಗೆ ಮಾತ್ರ ಗೊತ್ತಾಗುತ್ತೆ, ನೋವು ತಿಂದಿರೋರಿಗೆ ಗೊತ್ತಾಗೋದು. ಯಾಕೆಂದ್ರೆ ನಾವು ಸೋತಿದ್ದೀವಿ, ಸೋತಾಗ ನಮ್ಗೆ ಯಾವ ಥರ ಹ್ಯುಮಿಲಿಯೇಷನ್ ಆಗುತ್ತೆ, ಅದು ನಾವು ಸೋತಿರೋದಕ್ಕೆ ಎತ್ತ ತಾಯಿ ಹೆರಿಗೆ ಆದಾಗ ಆಗ್ತಕ್ಕಂಥ ನೋವು ಆ ತಾಯಿಗೆ ಗೊತ್ತಾಗೋದು. ಹಂಗಾಗಿ ಇವತ್ತು ಇದೆಲ್ಲ ನೋವಿನಲ್ಲಿದ್ದೇವೆ. ಆದರೂ ನಿಂದು ಒಂಥರ ಅದೃಷ್ಟ ಅಂತ ಅನ್ಕೊಂಡ್ಬಿಟ್ಟಿದೀಯ, ದೇವ್ರು ಬಂದು ನಿನ್ನ ಪಕ್ಕದಾಗ ಕೂತ್ಕೊಂಡ್ಬಿಟ್ಟು ಅವ್ರು ಯಾವಾಗಲೂ ನಿಂಗೆ ಆಶೀರ್ವಾದ ಸಿಗ್ತದೆ ಅಂತೇಳಿ ಹೇಳ್ಕೊಂಡಿದ್ದೀಯ. ಆದ್ರಿಂದ ಯಾರನ್ನ ಇರಲಿ, 100 ಜನ ಇರಲಿ, ದೇವ್ರ ಪೂಜೆ 2 ಗಂಟೆ ಹೊತ್ತು, 2 ಗಂಟೆ ಹೊತ್ತು ಮಾಡಿ ಅದಕ್ಕೆ ತಕ್ಕಂಗೆ ನಡ್ಕೋಬೇಕು. ಅದು ಇಲ್ಲದೆ ಇದ್ರೆ ಕಷ್ಟ ಇದೆ. ಅದನ್ನ ನಡ್ಸ್ಕೊಂಡು ಹೋಗೋ ದೇವ್ರ ಕೆಲಸನೂ ಆಗಲಿ, ಒಳ್ಳೇದಾಗಲಿ. ಎಲ್ಲನೂ ಬಡವ್ರದ್ದು ಏನೇನು ಕೆಲಸ ಮಾಡೋಕ್ಕಾಗಿದೆಯೇನೋ ಹೇಳಿ. ನಾವು ಸಾವಿರಾರು ಮನೆ ಕಟ್ಟಿದ್ದೀವಿ ತಾಲೂಕಿನಲ್ಲಿ, 2000 ಸೈಟ್ ಕೊಟ್ಟಿದ್ದೀನಿ ನಾನು. ಮಳ್ಳೂರಂತ ಮೇಲೂರಂತದ್ರಲ್ಲಿ 100, 150, 200 ಸೈಟ್ ಮಾಡಿಕೊಟ್ಟಿದ್ದೀನಿ. ಏನೇನು ಕೆಲಸಗಳು ಬೇಕೋ ಎಲ್ಲ ಮಾಡಿಕೊಟ್ಟಿದ್ವಿ ನಾವು. ಯಾರು ಬಂದರೆ ನಮ್ಮ ಮನೆ ಇಲ್ಲ, ಯಾರು ಬಂದರೆ ಬರ್ರಿ ಕರೀರಿ ಕರೀರಿ ಅವ್ರನ್ನ ಅಂತ 15,000 ಮನೆ ತಂದಿದ್ವಿ ಒಂದು ಸಾವಿರ. ಯಾಕೆ ನನಗೆ ನನಗಾದ್ರೂ ಆಗಲಿ ಚಿಂತೆ ಇಲ್ಲ. ನಾನು ಕಷ್ಟ ಬಿದ್ದು ಬಿದ್ದು ರೂಢಿ ಆಗಿದ್ದೀನಿ, ನಾನು ಕಲ್ಲು ಬಂಡೆ ಆಗಿದ್ದೀನಿ, ನನಗೇನು ಭಯ ಇಲ್ಲ. ಆದರೆ ನಮ್ಮ ಕಾರ್ಯಕರ್ತರು, ಸ್ವಾಮಿ ಇದೊಂದು ಕಾಲುವೆ ಮಾಡಿಸಂದ್ರೆ ನಾನು ಸೋತಾಗ ನಾನು ಹೆಂಗೆ ಮಾಡಿಸೋದು? ನಿನ್ನ ಹತ್ರ ನಮ್ಮ ಹಣ ಇದೆ, ನಮ್ಮ ತಾಲೂಕಿಗೆ ಹಕ್ಕಿರ್ತಕ್ಕಂಥ ಹಣನ ನೀನು ದುರುಪಯೋಗ ಮಾಡಿ ಯಾರ್ಯಾರಿಗೂ ಕೊಟ್ಟರೆ ನಮ್ಗತಿ ಏನು? ಅದಕ್ಕೇನೋ ಒಂದು ಶಿಸ್ತುಬದ್ಧವಾದಂಥ ಒಂದು ವ್ಯವಸ್ಥೆ ಇಟ್ಟಿದ್ದೀರಾ? ಏನಿಲ್ಲ. ಜಾಲಪ್ಪನವರಿದ್ರು, ನಾನು ಅವ್ರ ಮೇಲೆ ಸೋತಿದ್ದೆ 10,000ದಲ್ಲಿ. ಅವ್ರ ಮನೆಗೆ ಹೇಳ್ತಾರೆ, ಸರ್ ಮುನಿಯಪ್ಪ ದುಡ್ಡು ಬಂದಿದ್ದೆ, ನಿಮ್ದು ಏನೇನಿದೆ ಒಂದು ಪಟ್ಟಿ ಕೊಟ್ಬಿಟ್ಟು ನಿನ್ನ ದುಡ್ಡು ನಿನ್ನ ಲೆಟರ್ ತಗೊಂಡು ಹೋಗಪ್ಪ ಅಂತೇಳಿ ಅವರೇ ಫೋನ್ ಮಾಡಿಸ್ಬಿಡೋರು ಕಾಂತರಾಜು ಅಂತೇಳಿ ಅವ್ರ ಕೈಲಿ. ಅದು ಶಿಸ್ತಿತ್ತು. ಇವ್ರು ನಾವು ಸ್ವಂತ ಅಂತೇಳಿ ನಾವು ಓವರ್ ಕಾನ್ಫರೆನ್ಸಲ್ಲಿ ನಾವಿದ್ದೋದ್ವಿ, ಇವ್ರು ಏನೇನು ಕಾನ್ಫರೆನ್ಸ್ ಮಾಡ್ಕೊಬೇಕೋ ಇವ್ರದ್ದೇ ಆದಂಥ ಸೆಟಪ್ ಮಾಡಿ ಈಗ ನಮಗೆ ನಮ್ಮ ಕೈಲಿ ಎತ್ತಕ್ಕೂ ಆಗ್ತಾ ಇಲ್ಲ, ಇಳಿಸೋಕ್ಕೂ ಆಗ್ತಾ ಇಲ್ಲ, ಆ ಶಕ್ತಿನೂ ಇಲ್ಲ ಈಗ. ಆ ಸ್ಥಿತಿಗೆ ತಂದು ನಮ್ಮನ್ನು ಕೂಡಿಸ್ಬಿಡ್ತಾರೆ. ನಾವು ಹಂಗೆ ಬಿಟ್ಬಿಡ್ತೀವಿ ಇದನ್ನು. ಅದಕ್ಕೆ ನಾವು ನಮ್ಮ ಬಾಧೆ ನಾವು ಬಿಟ್ಕೊಳ್ತೀವಿ. ಅದನ್ನ ಇಷ್ಟು ಹೇಳಿ ಇನ್ನೂ ಅನೇಕ ವಿಚಾರಗಳು ನೋವುಗಳು ತಾಂಡ ಮಾಡ್ತಾ ಇದೆ. ಆ ಪ್ಯಾರಲಲ್ ಆಗಿ ಆಗೋದ್ರಿಂದ ಯಾವ ಥರ ಅವ್ರ ಜೊತೆಯಲ್ಲಿ ಎಷ್ಟು ವಿಶ್ವಾಸದಿಂದ ಮಾತಾಡ್ತಾ ಇದ್ರು, ನಮ್ಮ ಜೊತೆಯಲ್ಲಿ ಯಾವ ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇದ್ರು, ಆ ನೋವು ಕಂಡಾಗ, ಆ ದೃಶ್ಯ ಕಂಡಾಗ ನನ್ನ ಮನಸ್ಸು ಎಷ್ಟು ನೊಂದಿದೆ ಅಂತ ನನಗೆ ಮಾತ್ರ ಗೊತ್ತಾಗುತ್ತೆ, ನೋವು ತಿಂದಿರೋರಿಗೆ ಗೊತ್ತಾಗೋದು. ಯಾಕೆಂದ್ರೆ ನಾವು ಸೋತಿದ್ದೀವಿ, ಸೋತಾಗ ನಮ್ಗೆ ಯಾವ ಥರ ಹ್ಯುಮಿಲಿಯೇಷನ್ ಆಗುತ್ತೆ, ಅದು ನಾವು ಸೋತಿರೋದಕ್ಕೆ ಎತ್ತ ತಾಯಿ ಹೆರಿಗೆ ಆದಾಗ ಆಗ್ತಕ್ಕಂಥ ನೋವು ಆ ತಾಯಿಗೆ ಗೊತ್ತಾಗೋದು. ಹಂಗಾಗಿ ಇವತ್ತು ಇದೆಲ್ಲ ನೋವಿನಲ್ಲಿದ್ದೇವೆ. ಆದರೂ ನಿಂದು ಒಂಥರ ಅದೃಷ್ಟ.